ಈ ಮೆಟ್ಲಿಂಗ್ ರಸ್ತೆಗೆ ತಾರ್ ರೋಡಿಂದ ಮುನ್ನೂರು ಮೀಟ್ರ್ ಒಳಕ್ಕೆ, ಡಾಂಬರ್ ರಸ್ತೆಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ, ಈ ಎಡ್ಜಿಂದ ಮೂರು ಎಕರೆ ಐದು ಕುಂಟೆ ಜಾಗ ತೆಂಗಿನ ತೋಟ.
ಎರಡು ಬೋರು ಹಂಗೆ ಹಂಗೆ ಕಟ್ ಮಾಡ್ಕೊಂಡು ತೋರಿಸ್ತೀನಿ ಬೋರ.
ಮೂರು ಎಕರೆ ಐದು ಕುಂಟೆ ತೆಂಗಿನ ತೋಟ, ಫೈನ್ ತೆಂಗಿನ ತೋಟ, ಸೂಪರ್. ಇಲ್ಲಿ ಒಂದು ಕಾಯಿ ಹಾಕೋಕೆ ಒಂದು ಮನೆ ಮಾಡಿದ್ದಾರೆ.
ಲೇಬರ್
ಇದು ತೆಂಗಿನಕಾಯಿ ಹಾಕೋಕೆ ಗೋಡನ್, ಇದು ತೆಂಗಿನಕಾಯಿ ಹಾಕೋ ಗೋಡನ್.
ಹಸು ಕಾಯಿ ಏನು ಹಾಕೋಬೋದು ಅಂತ ಹೇಳಿ.
ಇದು ಲೇಬರ್ ಮನೆ, ಟಿ ಸಿ, ಎರಡು ಬೋರ್ ಇದೆ ನೋಡಿ. ಇದು ಲೇಬರ್ ಮನೆ, ಟಿ ಸಿ,
ಅಲ್ಲ, ಕೋಳಿ ಸಾಕಾಣಿಕೆ ಹೋಗೋಣ ಆ ಕಡೆ. ಕೋಳಿ ಕೋಳಿ
ಎರಡು ರನ್ನಿಂಗ್ ಬೋರ್ ಐತೆ, ಇಲ್ಲೊಂದು ಬೋರ್ ಐತೆ ನೋಡಿ,
ಇಲ್ಲಿ ಇಲ್ಲೊಂದು ಇಲ್ಲೊಂದು ಕಳೆದೆ ನೋಡಿ, ಕಳೆದಿದೆ
ಇದೊಂದು ರನ್ನಿಂಗ್ ಬೋರು, ಇಲ್ಲೊಂದು ಬೋರ್ ಐತೆ, ಎರಡು ಬೋರು.
ಇಲ್ಲಿ ಇಲ್ಲಿ ಎರಡು ಬೋರು.
ಇದು ನೀರು ತೊಟ್ಟಿ, ಇದು ತೊಟ್ಟಿ
ನೀರು ಬಿಡ್ಕೊಳ್ಳೋಕ್ಕೆ ಬಾವಿ ಥರ ಇಲ್ಲಿಂದ ಲಿಫ್ಟು ಅದು ಎತ್ತಕ್ಕೆ
ತೊಟ್ಟಿ.
ಲಿಫ್ಟ್ ಆದ್ಮೇಲೆ.
ತೆಂಗಿನ ತೋಟ ಮಾತ್ರ ಸೂಪರ್ ತೆಂಗಿನ ತೋಟ ನೋಡಿ. ಎಲ್ಲ ಫಲ ಬಿಡ್ತಾಯಿದೆ ತೆಂಗು ನೋಡಿ, ಎಂಥ ತೆಂಗಿನ ತೋಟ, ಸೂಪರ್ ತೆಂಗಿನ ತೋಟ. ಮೂರು ಎಕರೆ ಐದು ಕುಂಟೆ, ಸೂಪರ್ ಸೂಪರ್ ತೆಂಗಿನ ತೋಟ. ಚನ್ನಪಟ್ಟಣದಿಂದ ಏಳು ಕಿಲೋಮೀಟ್ರ್ ಆಗ್ಬೋದು, ಬೆಂಗಳೂರಿಂದ ಅರವತ್ತೇಳು ಕಿಲೋಮೀಟ್ರ್, ಡಾಂಬರ್ ರಸ್ತೆಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ ನೋಡಿ. ತೆಂಗಿನ ತೋಟ ಅದ್ಭುತವಾಗದೆ, ಸೂಪರ್ ತೆಂಗಿನ ತೋಟ. ರೋಡ್ ಎಲ್ ಶೇಪ್ ರೋಡ್ ಬರ್ತದೆ, ಜಮೀನು ಉದ್ದಕ್ಕೂ ರೋಡೆ. ಮೆಟ್ಲಿಂಗ್ ರಸ್ತೆ ನೋಡಿ, ಜಲ್ಲಿ ಹಾಕಿದ್ದಾರೆ, ಮೆಟ್ಲಿಂಗ್ ರಸ್ತೆ. ಸೂಪರ್ ತೆಂಗಿನ ಮರ, ತೋಟ ಮಾತ್ರ ಫೈನ್ ತೋಟ. ಎರಡು ಬೋರು, ಒಂದು ಲೇಬರ್ ಮನೆ, ಒಂದು ಕಾಯಿ ತುಂಬಿಸ್ಕೋಕೆ ಸಡ್ಡು ಎಲ್ಲ ಐತೆ, ಎಲ್ಲ ಫೆಸಿಲಿಟಿ ಐತೆ. ಫೆನ್ಸ್ ಒಂದು ಹಾಕಬೇಕಷ್ಟೇ ಜಾಗಕ್ಕೆ. ಸೂಪರ್ ತೋಟ. ರೋಡ್ ವೆಚ್ಚ ನಿಮಗೆ ಒಂದು ಮುನ್ನೂರಿಂದ ನಾನ್ನೂರು ಅಡಿ ಸಿಗುತ್ತೆ.